ಕಲಬುರಗಿ ನಾಡು, ಕಲ್ಯಾಣ ನಾಡಿನ ಕಲಬುರಗಿ ತಾಲೂಕಿನಲ್ಲಿ ಬರುವಂಥ ಸಾವಳಗಿ ಬಿ ಗ್ರಾಮದಲ್ಲಿ ಜಗದ್ಗುರು ಶ್ರೀ ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಕರ ಸಂಕ್ರಮಣ ಹಬ್ಬವು ನಿಮಿತ್ತವಾಗಿ ಶ್ರೀಮಠಗಳಿಂದ, ಶ್ರೀ ಶಿವಲಿಂಗೇಶ್ವರ ಮಠದಿಂದ ಶ್ರೀ ಬಸವೇಶ್ವರ ದೇವಾಲಯಕ್ಕೆ ಆಗಮನಿಸಿ ದಿನಾಂಕ 14-1-2025ರಂದು ಸಾಯಂಕಾಲ 7 ಗಂಟೆಗೆ ರೈತರು ಬೆಳೆದಂಥ ದವಸ ಮತ್ತು ಧಾನ್ಯ ಮತ್ತು ಸೀತಿನಿ ಜೋಳದ ತೆನಿಗಳನ್ನು ತಂದು ರೈತರು ಖುಷಿಯಾಗಬೇಕು ಮತ್ತು ಅವರ ಬೆಳೆದಂಥ ರಾಶಿಯನ್ನು ತಂದು ಮೊದಲ ಹಬ್ಬ ರೈತ ಹಬ್ಬ ಅಂತ ಅದರ ಜೊತೆಗೆ ಅಂದು ಶೀತನಿ ಬೆಳೆಸಿ ಬೆಳೆಯುವ ಮುಖಾಂತರವಾಗಿ ಒಂದು ಮಕರ ಸಂಕ್ರಮಣ ಹಬ್ಬಕ್ಕೆ ಚಾಲನೆ ನೀಡಿ, ಅಂದು ರಾತ್ರಿ ಬಸವೇಶ್ವರ ದೇವಸ್ಥಾನದಲ್ಲಿ ಸಂಗೀತ ಕಾರ್ಯಕ್ರಮ ಮತ್ತು ಗೀಗಿ ಪದ, ಸುತ್ತಮುತ್ತಿನ ಗೀಗಿ ಸಂಗಡಿಗರು ಕೂಡ ಆಗಮಿಸ್ತಾ ಇರ್ತಾರೆ. ದಿನಾಂಕ 15-1-2025ರಂದು ಬೆಳಗಿನ ಜಾವ 1 ಗಂಟೆ ಸುಮಾರಿಗೆ ಶ್ರೀಮಠದಿಂದ ಶ್ರೀ ಗುರುನಾಥ ಮಹಾನಂಜನ ನಿರಂಜನ ಪರಮಸ್ವರೂಪಿಗಳಾದಂಥ ಗುರುನಾಥ ಮಹಾಸ್ವಾಮಿಗಳು ಪಲ್ಲಕ್ಕಿ ಉತ್ಸವದಲ್ಲಿ ಆಗಮನಿಸಿ ಸಾವಳಗಿ ಗ್ರಾಮದ ಎಲ್ಲ ರಾಜ್ಯ ಬೀದಿಗಳಿಗೆ ಭಕ್ತಾದಿಗಳನ್ನು ಆಶೀರ್ವಾದ ಮೂಲಕವಾಗಿ ಭೇಟಿ ಮಾಡುತ್ತಾ ಶ್ರೀಮಠಕ್ಕೆ ಸುಮಾರು 10 ಗಂಟೆಗೆ ಕಾರ್ಯಕ್ರಮ ಜರುಗಿ ತಲುಪ್ತದಂತ ಹೇಳಿ ಮೂಲಕವಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಶ್ರೀ ಶಿವಲಿಂಗೇಶ್ವರ ಸದ್ಭಕ್ತಿ ಮಂಡಳಿ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ನಮ್ಮ ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದಂಥ ಯಮನಾಯ ಗುತ್ತೇದಾರವರು, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಸೋಮಲಿಂಗ್ ಬಸ್ಪಟ್ನವರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಯಲ್ಲಾಲಿಂಗರ್ರವರು, ಆಮ್ಯಾಗೆ ರಾಹುಲ್ ಹವನೂರವರು ಸೇರಿ ಒಂದು ಮಾಧ್ಯಮ ಮಿತ್ರದ ಮೂಲಕವಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮನಿಸಿ ಸುಮಾರು 30,000ರಿಂದ 50,000 ಜನಸಂಖ್ಯೆ ಸೇರೋದ್ರಿಂದ ಮತ್ತು ಸಾರಿಗೆ ಇಲಾಖೆಯಿಂದ ಸೂಪರ್ ಮಾರ್ಕೆಟ್ನಿಂದ 2 ದಿನಗಳ ಕಾಲ ಬಸ್ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಮಾಧ್ಯಮ ಮುಖಾಂತರವಾಗಿ ಹೆಚ್ಚಿನ ಸಂಖ್ಯೆ ಸೇರೋದ್ರಿಂದ ಪೊಲೀಸ್ ಇಲಾಖೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಪೊಲೀಸರು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಒಂದು ಸುವ್ಯವಸ್ಥೆ ಕಾಪಾಡಬೇಕಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀವಿ. ನಮ್ಮ ಹೆಸರು ರಮೇಶ್ ಕನಗೊಂಡ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಾವಳಗಿ ಬಿ.